Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯದಲ್ಲಿ ಅಕ್ರಮ, ಅವ್ಯವಹಾರ, ಭ್ರಷ್ಟಾಚಾರ ಇನ್ನು ಸಾಲು ಸಾಲು ಹಗರಣಗಳ ವಿಚಾರ ಭಾರಿ ಚರ್ಚೆ ಮಾಡ್ತಾ ಇದೆ. ಇವೆಲ್ಲದರ ನಡುವೆ ಮೂಡ ಪ್ರಕರಣ ದೊಡ್ಡ ಮಟ್ಟದ ಒಂದು ಅಲ್ಲೋಲ ಕಲ್ಲೋಲವನ್ನ ರಾಜ್ಯದ ರಾಜಕೀಯ ವಲಯದಲ್ಲಿ ಶುರು ಮಾಡಿಕೊಂಡಿದೆ. ಇದೇ ವಿಚಾರವಾಗಿ ನಾಡಿನ ಸಿಎಂ ಸಿಎಂ siddaramaiah ನವರು ಈ ಒಂದು ಮೂಡ ಪ್ರಕರಣದಲ್ಲಿ ಇದ್ದಾರೆ, ಇದರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಅಬ್ರಹಂ ರಾಜ್ಯಪಾಲರನ್ನ ಭೇಟಿಯಾಗಿ ಮನವಿಯನ್ನ ಮಾಡ್ಕೊಂತಾರೆ, ಏನೋ ದೂರನ್ನ ನೀಡ್ತಾರೆ. ಇದರ ಭಾಗವಾಗಿಯೇ ರಾಜ್ಯಪಾಲರು ಸಿಎಂ siddaramaiah ನವರಿಗೆ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಇಲ್ಲಿಂದ ಶುರುವಾಯ್ತು ನೋಡಿ ಒಂದೊಂದೇ ದಗ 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 ಅಂತ ಉರಿಯುವಂತ ವಿವಾದಗಳು ಅಲ್ಲಿಂದ ಶುರುವಾಯ್ತು. ಸರ್ಕಾರ ವರ್ಸಸ್ ರಾಜ್ಯಪಾಲರ ಸಂಘರ್ಷಗಳು. ಯಾವಾಗ ಶೋಕಾಸ್ ನೋಟಿಸ್ ಜಾರಿಯಾಗುತ್ತೆ ಅಲ್ಲಿಂದ ಒಂದೊಂದೊಂದೊಂದೇ ಬೆಳವಣಿಗೆಗಳು ಶುರು ಆಗಿಬಿಡುತ್ತೆ. ಏನಂತ ಇದೇ ವಿಚಾರವಾಗಿ D C M D K Shivakumar ಅವರ ನೇತೃತ್ವದಲ್ಲಿ ಸಚಿವ ಸಂಪುಟವನ್ನ ಕರೀತಾರೆ, ಸಭೆಯನ್ನ ಮಾಡ್ತಾರೆ. ಈ ಸಭೆಯಲ್ಲಿ ಬಹಳ ಪ್ರಮುಖ ವಿಚಾರಗಳು ಉಲ್ಲೇಖವಾಗುತ್ತೆ. ಯಾವುದರ ವಿಚಾರವಾಗಿ? ರಾಜ್ಯಪಾಲರು ಜಾರಿ ಮಾಡಿರುವಂತಹ ಶೋಕಾಸ್ ನೋಟಿಸಿನ ವಿಚಾರವಾಗಿ. ಹಾಗಾದ್ರೆ ಏನೇನಾಯ್ತು ಸಂಪುಟ ಸಭೆಯಲ್ಲಿ? ಶೋಕಾಸ್ ನೋಟಿಸ್ನಿಂದ ಏನೇನಾಗುತ್ತೆ? ರಾಜ್ಯದಲ್ಲಿ ಈಗ ಗವರ್ನರ್ ವರ್ಸಸ್ ಸರ್ಕಾರದ ಸಂಘರ್ಷ ನಡೀಲಿಕ್ಕೆ ವೇದಿಕೆ ಸಜ್ಜಾದಂತೆ ಕಾಣಿಸ್ತಿದೆ. ಹಾಗಾದ್ರೆ ಏನು ವಿವಾದಗಳಾಯ್ತು? ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಗವರ್ನರ್ಗೆ ಸಂಪುಟ ಗೈಡ್, ಸಂಘರ್ಷದ ಫಸ್ಟ್ ಸ್ಟೆಪ್. ರಾಜ್ಯಪಾಲರಿಗೆ ಡೈರೆಕ್ಷನ್ ಕೊಟ್ಟ ಸಚಿವ ಸಂಪುಟ. ಸಚಿವ ಸಂಪುಟದಲ್ಲಿ ರಾಜ್ಯಪಾಲರಿಗೆ ನೇರವಾದಂತಹ ಸಂದೇಶಗಳು ರವಾನೆಯಾದಂತೆ ಕಾಣಿಸ್ತಿದೆ. ರಾಜ್ಯಪಾಲ ಎನ್ನುವುದು ಸಾಂವಿಧಾನಿಕ ಹುದ್ದೆ. ರಾಷ್ಟ್ರಕ್ಕೆ ರಾಷ್ಟ್ರಪತಿ, ಇನ್ನು ರಾಜ್ಯಕ್ಕೆ ಸಾಂವಿಧಾನಿಕವಾಗಿ ಹುದ್ದೆ ಇರುವಂತದ್ದು ರಾಜ್ಯಪಾಲರು. ಸಾಂವಿಧಾನಿಕ ಮುಖ್ಯಸ್ಥ ರಾಜ್ಯಪಾಲರು, ಕಾರ್ಯಾಂಗದ ಮುಖ್ಯಸ್ಥ ಮುಖ್ಯಮಂತ್ರಿ. ಮುಖ್ಯಮಂತ್ರಿಗೆ ರಾಜ್ಯಪಾಲರಿಂದ ನೋಟಿಸ್. ಯಾವಾಗ ಖಾಸಗಿ ವ್ಯಕ್ತಿಯಿಂದ ದೂರು ಹೋಗುತ್ತೆ ರಾಜ್ಯಪಾಲರಿಗೆ, ಅಲ್ಲಿಂದ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ನೋಟಿಸ್ ವಿರೋಧಿಸಿ ಸಂಪುಟ ನಿರ್ಣಯ. ಡಿಸಿಎಂ ಡಿಕೆಶಿ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯಾಗುತ್ತೆ. ಇಲ್ಲಿನ ನಿರ್ಣಯಗಳಿದೆಯಲ್ಲ, ನೇರವಾಗಿ ನೋಟಿಸ್ ಮೇಲೆ ಇದೆ. ನೋಟಿಸ್ ನೀಡಿದ್ದೇ ತಪ್ಪು ಎಂಬ ನಿರ್ಣಯ. ರಾಜ್ಯಪಾಲರ ನೋಟಿಸ್ ನೀಡಿದ್ದೇ ತಪ್ಪು ಎನ್ನುವಂತಹ ನಿರ್ಣಯ ಆಗಿದೆ ಸಚಿವ ಸಂಪುಟ ಸಭೆಯಲ್ಲಿ.
ದೂರನ್ನ ತಿರಸ್ಕರಿಸಬೇಕು ಎಂಬ ವಾದ. ಖಾಸಗಿ ವ್ಯಕ್ತಿ ನೀಡಿದ ದೂರನ್ನ ರಾಜ್ಯಪಾಲರು ಇದನ್ನ ತಿರಸ್ಕರಿಸಬೇಕೆನ್ನುವುದಾಗಿ ವಾದವನ್ನ ಮಾಡ್ತಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟದಲ್ಲಿ ಈ ಒಂದು ವಿಚಾರಗಳನ್ನ ಉಲ್ಲೇಖ ಮಾಡ್ತಿದ್ದಾರೆ. ಒಂದು ಕಡೆಯಲ್ಲಿ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರೋದೇ ತಪ್ಪು ಎನ್ನುವಂತ ಅರ್ಥದಲ್ಲಿ ಸಂಪುಟ ಸಭೆ ಹೇಳ್ತಾ ಇದೆ. ಹೀಗಾಗಿ ಯಾರು ದೂರನ್ನ ಕೊಟ್ಟಿದಾರಲ್ಲ, ಈ ದೂರನ್ನ ತಿರಸ್ಕರಿಸಬೇಕು ಅಂತ ವಾದಗಳನ್ನ ಮಾಡ್ತಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಮತ್ತೊಂದಿಷ್ಟು ವಾದಗಳಿದೆ ಈ ಸಚಿವ ಸಂಪುಟ ಸಭೆಯಲ್ಲಿ ಆಗಿರುವಂತಹ ನಿರ್ಣಯ ಏನಿದೆ ಗೊತ್ತಾ? ವಾದ ಒಂದು, ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿದ್ದೇ ತಪ್ಪು. ಸಂಪುಟದಲ್ಲಿ ನಿರ್ಧಾರ ಆಗಿದ್ದು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿದ್ದೇ ತಪ್ಪು ಎನ್ನುವಂತ ಅರ್ಥದಲ್ಲಿ. ವಾದ ಎರಡು, ರಾಜ್ಯಪಾಲರಿಂದ ವಿವೇಚನಾರಹಿತ ನಿರ್ಧಾರ. ಸಾಂವಿಧಾನಿಕ ಪ್ರಮುಖ ಮುಖ್ಯಸ್ಥರಾಗಿರುವಂತ ರಾಜ್ಯಪಾಲರ ನಿರ್ಧಾರನೇ ಈಗ ಸರಿ ಇಲ್ಲ ಎನ್ನುವಂತ ಅರ್ಥದಲ್ಲಿ ಸಂಪುಟ ಸಭೆ ಹೇಳ್ತಾ ಇದೆ. ವಾದ ಮೂರು, ಬಹುಮತ ಸರ್ಕಾರವನ್ನ ಅಸ್ಥಿರಗೊಳಿಸುವ ಹುನ್ನಾರ. ಬಹುಮತ ಇರುವಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಪತನಗೊಳಿಸಬೇಕು, ಅದನ್ನ ಅಸ್ಥಿರಗೊಳಿಸಬೇಕು ಎನ್ನುವಂತ ಹುನ್ನಾರ ಆಗ್ತಾ ಇದೆ ಅಂತ ಸಚಿವ ಸಂಪುಟದಲ್ಲಿ ಹೇಳ್ತಿದ್ದಾರೆ. ವಾದ ನಾಲ್ಕು, ರಾಜ್ಯಪಾಲರ ಸಾಂವಿಧಾನಿಕ ಕಚೇರಿ ದುರ್ಬಳಕೆ. ಸಿಎಂ siddaramaiah ನವರಿಗೆ ನೋಟಿಸ್ ಹೋಗ್ತಿದ್ದಂತೆ ಸಂಪುಟದಲ್ಲಿ ಇವೆಲ್ಲ ವಿಚಾರಗಳು ವಾದ ಆಗ್ತಾ ಇದೆ. ಸಾಂವಿಧಾನಿಕವಾಗಿರುವಂತಹ ರಾಜ್ಯಪಾಲರ ಕಚೇರಿ ದುರ್ಬಳಕೆ ಆಗ್ತಿದೆಯಂತೆ. ವಾದ ಐದು, ಪ್ರಾಸಿಕ್ಯೂಷನ್ಗೆ ಪೊಲೀಸ್ ತನಿಖಾ ಅಧಿಕಾರಿ ಅರ್ಜಿಯನ್ನ ಸಲ್ಲಿಸಬೇಕು. ಪ್ರಾಸಿಕ್ಯೂಷನ್ಗೆ ಹೋಗಬೇಕು ಅಂತಂದ್ರೆ ಪೊಲೀಸ್ ಅಥವಾ ತನಿಖಾ ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಸಬೇಕು. ಈ ರೀತಿಯಾಗಿ ಅಕ್ರಮ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಥವಾ ಅಧಿಕಾರ ದುರ್ಬಳಕೆ ಆಗಿದೆ ಅಂತ ಪೊಲೀಸ್ ಅವರು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ವಾದವನ್ನ ಮಾಡ್ತಿದ್ದಾರೆ. ವಾದ ಆರು, ಖಾಸಗಿ ವ್ಯಕ್ತಿಗಳಿಂದ ರಾಜ್ಯಪಾಲರಿಗೆ ದೂರು ಸಲ್ಲಿಸುವಂತಿಲ್ಲ. ಬಹಳ ಪ್ರಮುಖವಾದಂತ ವಾದ ಇದು. ಒಬ್ಬ ಖಾಸಗಿ ವ್ಯಕ್ತಿ, ಸಾಮಾಜಿಕ ಕಾರ್ಯಕರ್ತ ಅಬ್ರಹಂ ನಾಡಿನ ಮುಖ್ಯಮಂತ್ರಿಯವರ ವಿರುದ್ಧ ರಾಜಭವನಕ್ಕೆ ಹೋಗಿ ರಾಜ್ಯಪಾಲರಿಗೆ ದೂರನ್ನ ನೀಡ್ತಾರಂತಂದ್ರೆ ಏನಿದು? ವಾದ ಏಳು, ದೂರುದಾರ ಅಬ್ರಹಂ ಮೇಲೆ ಬ್ಲಾಕ್ ಮೇಲ್ ಕ್ರಿಮಿನಲ್ ಕೇಸ್ ಇದೆ. ರಾಜ್ಯಪಾಲರಿಗೆ cm siddaramaiah ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರನ್ನ ನೀಡ್ತಾರಲ್ಲ, ಅಬ್ರಹಂ ಮೇಲೆ ಒಂದಲ್ಲ ಎರಡಲ್ಲ ಅನೇಕ ಕೇಸ್ಗಳಿದೆ. ಕ್ರಿಮಿನಲ್ ಕೇಸ್, ಬ್ಲಾಕ್ ಮೇಲ್, ಹೇಗೆ ಇನ್ನೂ ಅನೇಕ ಕೇಸ್ಗಳಿದೆ. ಹಾಗಾದ್ರೆ ಯಾರು ಬೇಕಾದ್ರೂ ರಾಜ್ಯಪಾಲರ ರಾಜ್ಯಭವನಕ್ಕೆ ಹೋಗ್ಬಿಟ್ಟು ದೂರನ್ನ ನೀಡಬಹುದಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸಚಿವ ಸಂಪುಟ.
ವಾದ ಎಂಟು, ಈ ಹಿಂದೆ ಶಶಿಕಲಾ ಜೊಲ್ಲೆ, ಜನಾರ್ದನ ರೆಡ್ಡಿ ದೂರೇ ಇತ್ಯರ್ಥವಾಗಿಲ್ಲ. ಸಚಿವ ಸಂಪುಟ ಇನ್ನೊಂದಿಷ್ಟು ಪ್ರಮುಖ ವಿಚಾರಗಳನ್ನ ಮುನ್ನೆಲೆಗೆ ತರ್ತಾ ಇದೆ. ಈ ಹಿಂದಿನ ಶಶಿಕಲಾ ಜೊಲ್ಲೆ ಇರುವಂತದ್ದು ಜನಾರ್ದನ ರೆಡ್ಡಿ ವಿಚಾರವಾಗಿ ದೂರನ್ನ ನೀಡಲಾಗಿತ್ತು. ಇದ್ಯಾವುದು ಕೂಡ ಇತ್ಯರ್ಥವಾಗಿಲ್ಲ. ಆದ್ರೆ ಈಗ ಸಿಎಂ siddaramaiah ಕುರಿತಂತೆ ಯಾಕೆ ಇಷ್ಟು ಚುರುಕಾಗ್ತಾ ಇದೆ? ವಾದ ಒಂಬತ್ತು, ಆದರೆ ಇಲ್ಲಿ ದೂರು ನೀಡಿದ ಅದೇ ದಿನ ಶೋಕಾಸ್ ನೋಟಿಸ್. ಬೇರೆ ಬೇರೆ ಪ್ರಕರಣಗಳನ್ನ ನೋಡಿದ್ರೆ ಇನ್ನೂ ಕೂಡ ದೂರುಗಳು ಇತ್ಯರ್ಥವಾಗಿಲ್ಲ. ಆದ್ರೆ ದೂರನ್ನ ನೀಡಿದ ದಿನವೇ ಶೋಕಾಸ್ ನೋಟಿಸ್ ಜಾರಿ ಆಗ್ತಿದೆ. ಯಾಕೆ ಹೀಗೆ ಅಂತ ವಾದವನ್ನ ಮಾಡ್ತಿದ್ದಾರೆ. ವಾದ ಹತ್ತು, ದೂರಿನ ಪೂರ್ವಪರ ವಿಚಾರಿಸದೆ ನೋಟಿಸ್ ಜಾರಿ. ನೋಟಿಸ್ ನೀಡಿದ ದಿನವೇ ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿ ಅವರ ಮೇಲೆ ಜಾರಿ ಆಗುತ್ತೆ ಅಂತಂದ್ರೆ ಏನು? ಯಾವುದೇ ರೀತಿಯಾಗಿ ಪೂರ್ವಪರವಾಗಿ ವಿಚಾರಿಸದೆ ರಾಜ್ಯಪಾಲರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಅಂತ ನೇರವಾಗಿ ರಾಜ್ಯಪಾಲರ ಮೇಲೆ ಈ ಒಂದು ಸಚಿವ ಸಂಪುಟ ವಾದವನ್ನ ಮಾಡ್ತಾ ಇದೆ, ಆರೋಪವನ್ನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ವಾದ ಹನ್ನೊಂದು, ರಾಜ್ಯಪಾಲರ ನೋಟಿಸ್ ಕೇಸಿನ ತೀರ್ಪು ಕೊಟ್ಟಂತಿದೆ. ರಾಜ್ಯಪಾಲರು ಅದೇ ದಿನವಾಗಿ ದೂರು ಬಂದ ದಿನ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ ಸಿಎಂ siddaramaiah. ಹಾಗಾದ್ರೆ ಈ ಒಂದು ನೋಟಿಸ್ ಏನಿದೆಯಲ್ಲ, ಒಂದ್ ರೀತಿಯಾಗಿ ತೀರ್ಪು ಕೊಟ್ಟಂತಿದೆ ಅಂತ ಸಚಿವ ಸಂಪುಟ ನಿರ್ಣಯಗಳು ಹೇಳ್ತಾ ಇದೆ. ಇದು ನೋಟಿಸ್ ಜಾರಿ ಮಾಡದಂತೆ ಇಲ್ಲ, ಶೋಕಾಸ್ ನೋಟಿಸ್ ಅಂತಂದ್ರೆ ಏನ್ ಕಾರಣ ಇವೆಲ್ಲವನ್ನ ನೀಡಬೇಕಾಗತ್ತೆ. ಆದ್ರೆ ಇಲ್ಲಿ ರಾಜ್ಯಪಾಲರು ಕೊಟ್ಟಿರುವಂತಹ ಏನು ನೋಟಿಸ್ ಇದೆಯಲ್ಲ, ಇದು ತೀರ್ಪನ್ನೇ ಕೊಟ್ಟಂತಿದೆಯಂತ ಸಚಿವ ಸಂಪುಟ ಹೇಳ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಯಾವ ವಾದಗಳನ್ನ ಮಾಡ್ತಾ ಇದೆ ಸಚಿವ ಸಂಪುಟ ಅಂತ. ಸಿಎಂ siddaramaiah ಸಚಿವ ಸಂಪುಟದ ಅಧ್ಯಕ್ಷತೆಯನ್ನ ವಹಿಸಬೇಕು. ಆದ್ರೆ ಈ ಪ್ರಕರಣದಲ್ಲಿ ನೇರವಾಗಿ ಸಿಎಂ siddaramaiah ಮೇಲೆ ಆರೋಪ ಇದೆ. ಈ ಪ್ರಕರಣದಲ್ಲಿ ಸಿಎಂ siddaramaiah ಅಧಿಕಾರವನ್ನ ದುರ್ಬಳಕೆ ಮಾಡಿದಾರಂತ. ಹೀಗಾಗಿನೇ ಸಚಿವ ಸಂಪುಟ ಸಭೆಯ ಅಧ್ಯಕ್ಷತೆಯನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ನೇತೃತ್ವವನ್ನ ವಹಿಸಿದ್ರು. ಆದ್ರೆ ಈ ಸಚಿವ ಸಂಪುಟ ಸಭೆಯಲ್ಲಿ ಆಗಿರುವಂತಹ ವಾದ ವಿವಾದಗಳು, ನಿರ್ಣಯಗಳು ನೇರಾ ನೇರವಾಗಿ ರಾಜ್ಯದ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದ್ರಲ್ಲ, ಈ ಶೋಕಾಸ್ ನೋಟಿಸ್ ಜಾರಿ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಇದೆ. ನೇರವಾಗಿ ಆರೋಪವನ್ನ ಮಾಡ್ತಿದ್ದಾರೆ. ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ರಾಜ್ಯದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗುವ ಲಕ್ಷಣಗಳು ಇದೆ. ಒಂದು ಕಡೆಯಲ್ಲಿ ರಾಜ್ಯದ ರಾಜ್ಯಪಾಲರು ಸಾಂವಿಧಾನಿಕವಾಗಿ ರಾಜ್ಯದ ಮುಖ್ಯಸ್ಥರಾಗಿರ್ತಾರೆ.
ನಾವು ಕೇಂದ್ರದಲ್ಲಿ ನೋಡೋದಾದ್ರೆ ಇಡೀ ದೇಶಕ್ಕೆ ರಾಷ್ಟ್ರಪತಿಗಳು ಮುಖ್ಯಸ್ಥರಾಗಿರ್ತಾರೆ. ಇನ್ನು ರಾಜ್ಯದನ್ನ ನೋಡಿದ್ರೆ ರಾಜ್ಯಪಾಲರು ಮುಖ್ಯಸ್ಥರಾಗಿರ್ತಾರೆ. ಹಾಗೆ ಶಾಸಕಾಂಗವನ್ನ ಗಮನಿಸಿದ್ರೆ ಅಲ್ಲಿನ ಮುಖ್ಯಸ್ಥರು ಒಂದು ರಾಜ್ಯಕ್ಕೆ ಸಿಎಂ ಆಗಿರ್ತಾರೆ, ಮುಖ್ಯಮಂತ್ರಿಗಳು. ಈಗ ರಾಜ್ಯಪಾಲರು ಈಗ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿರೋದು ನಾಡಿನ ಮುಖ್ಯಮಂತ್ರಿ ಮೇಲೆ. ಹೀಗಾಗಿನೇ ವಿವಾದಗಳು ಶುರುವಾಗ್ತಾ ಇದೆ. ಹೇಗೆ ಕೊಟ್ರು ಏನು ಕೂಡ ನೋಡದೇನೆ ಹಾಗೆ ಈ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ ಹೋಗಿ ರಾಜ್ಯಪಾಲರ ರಾಜ್ಯಭವನಕ್ಕೆ ಹೋಗಿ ಅಲ್ಲಿ ಈ ನಾಡಿನ ಮುಖ್ಯಮಂತ್ರಿಯವರ ವಿರುದ್ಧ ದೂರನ್ನ ಕೊಡ್ತಾರೆ. ಅಂದ್ರೆ ಸಿಎಂ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿದ್ದಾರೆ, ಅಕ್ರಮ ಆಗಿದೆ, ಅವ್ಯವಹಾರ ಆಗಿದೆ ಅಂತ ದೂರನ್ನ ಕೊಡ್ತಾರೆ. ಇದನ್ನ ಸ್ವೀಕರಿಸಿ ರಾಜ್ಯಪಾಲರು ಅದೇ ದಿನವೇ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ ಅಂತಂದ್ರೆ ಇಲ್ಲಿ ರಾಜ್ಯಪಾಲರ ಸ್ಥಾನವನ್ನ ದುರ್ಬಳಕೆ ಆಗ್ತಾ ಇದೆ. ಹಾಗಾಗಿ ನೇರವಾಗಿ ರಾಜ್ಯಪಾಲರ ಮೇಲೆ ಈಗ ಆರೋಪವನ್ನ ಮಾಡದಂತಿದೆ ಸಚಿವ ಸಂಪುಟ. ಒಂದ್ ರೀತಿಯಾಗಿ ರಾಜ್ಯದಲ್ಲಿ ಈಗ ಪಾದಯಾತ್ರೆಯ ಪೊಲಿಟಿಕ್ಸ್ ನಡು ನಡುವೆನೆ ಈಗ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾದಂತೆ ಕಾಣಿಸ್ತಾ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.